Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಿನ್ನ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ನಿಮ್ಮ ಕಡೆಯಿಂದ ಮೋಟಿವೇಶನ್ ಸಿಗುತ್ತೆ. ಈ ವಿಡಿಯೋಗೆ ಬಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ನಾನು ವಿಡಿಯೋ ಮಾಡ್ತಿರೋದು ರಿವ್ಯೂ ಬಂದ್ಬಿಟ್ಟು ವೈರ್ಲೆಸ್ ಮೈಕ್ರೋಫೋನ್ ಆಗಿರೋದ್ರಿಂದ ಇದಕ್ಕೆ ಈ ಮೈಕ್ರೋಫೋನ್ನ ಆ್ಯಡ್ ಮಾಡಿದ ಮೇಲೆ ವಾಯ್ಸ್ ಹೇಗೆ ಕೇಳುತ್ತೆ, ಬಿಫೋರ್ ವಾಯ್ಸ್ ಹೇಗೆ ಕೇಳುತ್ತೆ ಅನ್ನೋದು ಬಂದ್ಬಿಟ್ಟು ಗೊತ್ತಾಗಬೇಕು. ಅದಕ್ಕೋಸ್ಕರ ಬಂದ್ಬಿಟ್ಟು ನಾನು ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇಲ್ಲ. ಡೈರೆಕ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ವಾಯ್ಸ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ನೋಡೋಣ ಫ್ರೆಂಡ್ಸ್. ಇದು ಬಂದ್ಬಿಟ್ಟು Grenaro wireless microphone ಆಗಿದೆ. ಇದನ್ನು ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದು, ಓಕೆನಾ? ಈ ವೈರ್ಲೆಸ್ ಮೈಕ್ರೋಫೋನನ್ನು ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದು. ಪ್ರೈಸ್ ಬಂದ್ಬಿಟ್ಟು 750 ರುಪೀಸ್ ಇದೆ. ಏನೇನು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ ಫ್ರೆಂಡ್ಸ್. HD sound quality ಇದೆ ಆ್ಯಂಡ್ ಇಂಟೆಲಿಜೆಂಟ್ ನಾಯ್ಸ್ ರಿಡಕ್ಷನ್ ಇದೆ, ರಿವರ್ಬ್ ಮೋಡ್ ಇದೆ, ಆಮೇಲೆ ಬಂದ್ಬಿಟ್ಟು ಲಾಂಗ್ ಬ್ಯಾಟ್ರಿ ಲೈಫ್ ಇದೆ ಫ್ರೆಂಡ್ಸ್. ಇದನ್ನು ಆ್ಯಕ್ಚುಲಿ ನಾನು ಒಂದು ವೀಕ್ ಆಯಿತು ಇದನ್ನು ಚಾರ್ಜ್ ಮಾಡಿ. ಇದನ್ನು ಒಂದು ಮೂರ್ನಾಲ್ಕು ಸತಿ ಯೂಸ್ ಮಾಡಿದ್ದೀನಿ, ಆದರೂ ಕೂಡ ಇನ್ನೂ ಚಾರ್ಜ್ ಖಾಲಿ ಆಗಿಲ್ಲ ಇದ್ರದ್ದು, ಓಕೆನಾ? ಪೋರ್ಟಬಲ್ ಇದೆ. ಆಮೇಲೆ ಬಂದ್ಬಿಟ್ಟು ಇದು ವೈಡ್ಲಿ ಕಾಂಪಟಬಲ್ ಇದೆ. ಇದು ಮಾಡೆಲ್ ಬಂದ್ಬಿಟ್ಟು S9 ಆಗಿದೆ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಇದೆ. ವರ್ಷನ್ ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ 1 to 1 ಇದೆ. ನಾಯ್ಸ್ ಕ್ಯಾನ್ಸಲೇಷನ್ ANC ಇದೆ. ನೋಡೋಣ ಫ್ರೆಂಡ್ಸ್, ಇದಕ್ಕೆ ಫಸ್ಟ್ ಬಂದ್ಬಿಟ್ಟು ಇದನ್ನು ಸೈಡಲ್ಲಿ ನಾನು ವಿಡಿಯೋನ ಹಾಕಿರ್ತೀನಿ ನೋಡಿ. ಇದು ಏನಿದೆ, ಇದನ್ನು ಚಾರ್ಜಿಂಗ್ ಪಾಯಿಂಟ್ ಇದೆ ಅಲ್ಲ ಫ್ರೆಂಡ್ಸ್, ಅಲ್ಲಿ ಹಾಕಬೇಕಾಗುತ್ತೆ. ಫಸ್ಟ್ ನೀವು ಚಾರ್ಜಿಂಗ್ ಪಾಯಿಂಟ್ ಹಾಕಿ ಬಂದ್ಬಿಟ್ಟು ಅಲ್ಲಿ ಗ್ರೀನ್ ಲೈಟ್ ಇರುತ್ತಲ್ವ, ಅದನ್ನು ಬಂದ್ಬಿಟ್ಟು ನೀವು ಅಲ್ಲಿ ಆನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಮೈಕ್ ಹಾಕಿದ್ದೀನಿ, ಹೇಗೆ ಕೇಳಿಸ್ತಾ ಇದೆ? ಬಿಫೋರ್ ಸೌಂಡ್ ಹೇಗೆ ಕೇಳಿಸ್ತಾ ಇತ್ತು ಆ್ಯಂಡ್ ಆಫ್ಟರ್ ನಾನು ವೈರ್ಲೆಸ್ ಮೈಕ್ರೋಫೋನ್ನ ಹಾಕಿದ ಮೇಲೆ ವಾಯ್ಸ್ ಹೇಗೆ ಕೇಳಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು 750 ರುಪೀಸ್ ಇದೆ. ಹಾಗೆ ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ, ಓಕೆನಾ? ಇದ್ರದ್ದು ಬಂದ್ಬಿಟ್ಟು ಇವಾಗ ಒಂದು ಸೆಕೆಂಡ್. ಇದು ಚಾರ್ಜಿಂಗ್ ಪಾಯಿಂಟ್ ಫ್ರೆಂಡ್ಸ್, ನೋಡಿ ಚಾರ್ಜಿಂಗ್ ಪಾಯಿಂಟ್, ಓಕೆನಾ? ಚಾರ್ಜ್ ಮಾಡ್ಕೋಬೇಕು ಇದರಿಂದ ನೀವು. ಚಾರ್ಜಿಂಗ್ ಪಾಯಿಂಟ್ಸ್ ಕೂಡ ನೀಟಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. 1 ಇಯರ್ ಗ್ಯಾರಂಟಿ ಇರುವಂತಹ ಕಾರ್ಡ್ ಇದು, ಓಕೆನಾ? ಇದು ನೋಡಿ ಕೊಟ್ಟಿದ್ದಾರೆ. Please scan the QR code or visit our official website to activate the warranty within 30 days of purchase. ಇದನ್ನ ಪರ್ಚೇಸ್ ಮಾಡಿ 30 ದಿನಗಳೊಳಗೆ ಬಂದ್ಬಿಟ್ಟು ಇದನ್ನ QR ಸ್ಕೋರ್ನ ಏನಿದೆ ಇದನ್ನ ನೀವು ಸ್ಕ್ಯಾನ್ ಮಾಡಿಬಿಟ್ಟು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. 1 ಇಯರ್ ವ್ಯಾರಂಟಿ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇದು, ಓಕೆನಾ?
ಇಲ್ಲಿ ಬಂದ್ಬಿಟ್ಟು ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಿ ಒನ್ ಬೈ ಒನ್ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಬಂದ್ಬಿಟ್ಟು ನೀವು ಯೂಸ್ ಮಾಡಬೇಕಾಗುತ್ತೆ, ಓಕೆನಾ? ಇದು ಆ್ಯಕ್ಚುಲಿ ಮೊಬೈಲಲ್ಲಿ ಫಸ್ಟ್ ನೀವು OTGನ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ OTG ಇಲ್ಲ ಅಂತ ಹೇಳಿದ್ರೆ ಓಪನ್ ಕ್ಯಾಮ್ರಾ ಅಂತ ಹೇಳಿ ಆಪ್ಷನ್ ಇದೆ, ಓಕೆನಾ? ಆ ಓಪನ್ ಕ್ಯಾಮ್ರಾ ನೀವು ಆನ್ ಮಾಡ್ಕೊಂಡ್ರೆ ಆರಾಮಾಗಿ ಬಂದ್ಬಿಟ್ಟು ನಾನು ಏನು ತೋರಿಸ್ದೆ ಸ್ಟಾರ್ಟಿಂಗು, ಅದನ್ನು ಬಂದ್ಬಿಟ್ಟು ನೀವು ಚಾರ್ಜಿಂಗ್ ಪಾಯಿಂಟ್ಗೆ ಹಾಕ್ಕೊಂಡು ಗ್ರೀನ್ ಲೈಟ್ ಬರೋ ತನಕ ಅದನ್ನು ಪ್ರೆಸ್ ಮಾಡಿ ಅದಾದಮೇಲೆ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲೇ ಬಂದ್ಬಿಟ್ಟು ನಿಮಗೆ ವಾಯ್ಸ್ ಗೊತ್ತಾಗ್ತಾ ಇದೆ, ವಿತ್ ವೈರ್ಲೆಸ್ ಮೈಕ್ರೋಫೋನು ಆ್ಯಂಡ್ ಬಂದ್ಬಿಟ್ಟು ವಿತೌಟ್ ವೈರ್ಲೆಸ್ ಮೈಕ್ರೋಫೋನು ವಾಯ್ಸ್ ಹೇಗೆ ಕೇಳಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? Thank you friends, thank you so much. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much.